Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, Yesu ಕ್ರಿಸ್ತನ ಅತಿ ಪ್ರೀತಿಯುಳ್ಳ ಪರಿಶುದ್ಧವಾದ ನಾಮದಲ್ಲಿ ಮತ್ತೊಂದು ದಿವಸ ನಿಮ್ಮೊಟ್ಟಿಗೆ ದೇವರ ಜೀವವುಳ್ಳ ವಾಕ್ಯಗಳನ್ನು ಹಂಚಿಕೊಳ್ಳುವುದರಲ್ಲಿ, ನಿಮಗಾಗಿ ಪ್ರಾರ್ಥಿಸುವುದರಲ್ಲಿ ನಾನು ಸಂತೋಷಿಸುತ್ತೇನೆ. ಯಾಕೆಂದರೆ ನಿಮ್ಮನ್ನು, ನಿಮ್ಮ ಅವಶ್ಯಕತೆಗಳನ್ನು ಅರಿತ ದೇವರು ತನ್ನ ವಾಕ್ಯದಿಂದ ನಿಮ್ಮನ್ನ ಎಚ್ಚರಪಡಿಸುತ್ತಾನೆ, ಆದರಿಸುತ್ತಾನೆ, ಸಂತೈಸುತ್ತಾನೆ. ಅದು ಸತ್ಯವಾದಂಥ ಮಾತಾಗಿದೆ. ಇವತ್ತು ನಾವು ಮಾತಾಡಿಕೊಳ್ಳುತ್ತಿರುವ ಅಂಶ ನಿಮಗೆ ಈಗಾಗಲೇ ಗೊತ್ತಿರಬಹುದು. ಹೌದು, ಆತುರಪಟ್ಟು ಅನೇಕ ಅನವಶ್ಯಕವಾದಂಥ ತೊಂದರೆಗಳಲ್ಲಿ, ಸಮಸ್ಯೆಗಳಲ್ಲಿ ನಾವು ಸಿಕ್ಕ ಹಾಕಿಕೊಳ್ಳುತ್ತೇವೆ. ಆದುದರಿಂದಲೇ ಕೆಲವರು ಗಾದೆ ಮಾತು ಹೇಳುತ್ತಾರೆ, ಆತುರಗಾರನಿಗೆ ಬುದ್ಧಿ ಮಟ್ಟ ಎನ್ನುತ್ತಾರೆ. ಅಂದರೆ ಆತುರ ಪಡುವುದರಿಂದ ನಮಗೆ ಅನಾಹುತಗಳೇ ಹೊರತು, ನಮಗೆ ಅಪಘಾತಗಳೇ ಹೊರತು, ನಮಗೆ ಅನವಶ್ಯಕವಾದ ಸಮಸ್ಯೆಗಳೇ ಹೊರತು ಬೇರೇನೂ ಇಲ್ಲ. ಹಾಗಾದರೆ ಇವತ್ತು ದೇವರ ವಾಕ್ಯ ನಮಗೆ ಏನು ಹೇಳಿಕೊಡುತ್ತದೋ ಎಂಬುದನ್ನು ವಾಕ್ಯದ ಮೂಲಕವಾಗಿ ಧ್ಯಾನಿಸೋಣ. ನೀವೆಲ್ಲರೂ ದಯಮಾಡಿ ಪ್ರತಿನಿತ್ಯ ವಿಡಿಯೋನ ನೋಡುತ್ತಾ ಇದ್ದರೆ ವಿಡಿಯೋನ ಲೈಕ್ ಮಾಡಿ, ಸಾಧ್ಯ ಆದರೆ ಬೇರೊಟ್ಟಿಗೆ ಶೇರ್ ಮಾಡಿಕೊಳ್ಳಿ. ಈ ಸೇವೆಗಾಗಿ ಪ್ರಾರ್ಥನೆ ಮಾಡಿ, ಸಭೆಯ ಕಟ್ಟಡಕ್ಕಾಗಿಯೂ ನೀವು ಪ್ರಾರ್ಥನೆ ಮಾಡಿ ಅಂತ ಕೇಳಿಕೊಳ್ಳುತ್ತೇನೆ. ಧನ್ಯವಾದ. ಇವಾಗ ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವನ್ನ ಓದಿಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಯೆರೆಮೀಯನ ಗ್ರಂಥ ಹದಿನೇಳನೆಯ ಅಧ್ಯಾಯ ಹದಿನಾರನೆಯ ವಚನ. ಯೆರೆಮೀಯ ಹದಿನೇಳು ಹದಿನಾರು. ನಾನಾದರೂ ಸಭಾಪಾಲನೆಯಲ್ಲಿ ನಿನ್ನನ್ನು ಹಿಂಬಾಲಿಸುವುದನ್ನು ಬಿಡುವುದಕ್ಕೆ ಆತುರ ಪಡಲಿಲ್ಲ, ಅನಿವಾರ್ಯ ವಿಪತ್ತಿನ ದಿನವನ್ನ ಅಪೇಕ್ಷಿಸಲಿಲ್ಲ. ನೀನೇ ಬಲ್ಲೆ, ನಿನ್ನ ಸಮಕ್ಷಮದಲ್ಲೇ ನನ್ನ ಬಾಯ ಮಾತು ಹೊರಟಿತು ಎಂದು ಹೇಳುತ್ತಾ ಇದ್ದಾನೆ. ಪ್ರವಾದಿಯಾದಂಥ ಯೆರೆಮೀಯನು ಈ ರೀತಿಯಾಗಿ ಹೇಳುತ್ತಿದ್ದಾನೆ, ಆತುರಪಟ್ಟು ಅನಿವಾರ್ಯ ವಿಪತ್ತಿಗೆ ಆಸ್ಪದ ಮಾಡಿಕೊಡಲಿಲ್ಲ. ಕೆಲವು ಸಾರಿ ದೇವರ ಸೇವೆ ಮಾಡಬೇಕು ಎನ್ನುವ ಉದ್ದೇಶಕ್ಕಾಗಿ, ಇಲ್ಲವೇ ಏನೋ ಆಶೀರ್ವಾದ ಹೊಂದಿಕೊಳ್ಳು ಬಿಡಬೇಕು ಬಿಡುಗಡೆ ಹೊಂದಿಕೊಂಡು ಬಿಡಬೇಕು, ಇಲ್ಲವೇ ರೋಗ ಸೌಖ್ಯ ಸಿಕ್ಕಿಬಿಡಬೇಕು ಅನ್ನುವಂಥ ಉದ್ದೇಶಕ್ಕಾಗಿ ಕೆಲವು ಆತುರದ ತೀರ್ಮಾನಗಳನ್ನು ನಾವು ತೆಗೆದುಕೊಳ್ಳುತ್ತಾ ಇರುತ್ತೇವೆ. ಕೆಲವು ಸಾರಿ ಕರ್ತನ ಮಾತಿಗೂ ಕರ್ತನ ಸ್ವರಕ್ಕೂ ಕರ್ತನ ಮಹಿಮೆಗೂ ನಾವು ಕಾಯುವುದಿಲ್ಲ. ನಮ್ಮ ಆತುರತೆಯಿಂದ ನಾವು ಯಾವುದನ್ನು ತೀರ್ಮಾನಿಸ್ತಾ ಇದ್ದೇವೆ, ಏನು ಮಾಡ್ತಾ ಇದ್ದೇವೆ, ಯಾಕೆ ಈ ರೀತಿ ನಾವು ಜೀವಿಸ್ತಾ ಇದ್ದೇವೆ ಅನ್ನೋದು ಕೂಡ ನಮಗೆ ಗೊತ್ತಾಗುವುದಿಲ್ಲ. ಹೌದಲ್ವಾ? ಅನೇಕ ದೇವಜನರು ದೇವರ ಸಮಯಕ್ಕೆ ಕಾಯುವುದಿಲ್ಲ, ದೇವರು ಕಾರ್ಯ ಮಾಡುವುದಕ್ಕಾಗಿ ಕಾಯುವುದಿಲ್ಲ, ದೇವರು ನಡೆಸುವುದಕ್ಕಾಗಿ ಕಾಯುವುದಿಲ್ಲ. ಬದಲಾಗಿ ಸ್ವಬುದ್ಧಿಯನ್ನ ಆಧಾರ ಮಾಡಿಕೊಂಡು ಸ್ವಂತದವರ ಮೇಲೆ ನಂಬಿಕೆ ಇಟ್ಟು, ನನ್ನವರಿದ್ದಾರಲ್ಲ, ನಮ್ಮವರಿದ್ದಾರಲ್ವಾ, ನನಗೇನು ಬಿಡು, ನನಗೆ ಗೊತ್ತು ಬಿಡು ಅನ್ನುವುದರಿಂದ ಆತುರ ಪಡುತ್ತಾರೆ. ಕೆಲವು ಸಾರಿ ಆ ಆತುರವೇ, ಕೆಲವು ಸಾರಿ ಹೇಳ್ತಾರಲ್ಲ, ಅವಸರವೇ ಅಪಾಯಕ್ಕೆ ಕಾರಣ, ಅವಸರವೇ ಅಪಘಾತಕ್ಕೆ ಕಾರಣ. ಈ ರೀತಿಯಾಗಿ ಹೇಳ್ತಾರೆ. ಅವಸರ ಪಡೋದು ನಾವು ನೋಡ್ತಾ ಇದ್ದೇವೆ. ಅವಸರ ಪಡುವುದರ ವಿಷಯವಾಗಿ, ಆತುರ ಪಡುವುದರ ವಿಷಯವಾಗಿ ದೇವರ ವಾಕ್ಯವು ಇವತ್ತು ನಮಗೆ ಹೇಳಿಕೊಡುತ್ತಾ ಇದೆ. ಪ್ರಿಯ ದೇವಜನ, ಈ ಇಲ್ಲಿ ಹೇಳುವಂತ ಭಕ್ತನು ಹೇಳುತ್ತಾ ಇದ್ದಾನೆ, ನಾನು ಸಭಾ ಪಾಲನೆಯಲ್ಲಿ ನಿನ್ನನ್ನ ಹಿಂಬಾಲಿಸುವುದನ್ನು ನಿನ್ನನ್ನ ಹಿಂಬಾಲಿಸುವುದನ್ನ ಬಿಡುವುದಕ್ಕೆ ಆತುರ ಪಡಲಿಲ್ಲ. ಕೆಲವು ಸಾರಿ ಏನು ಮಾಡ್ತಾರಂದ್ರೆ, ದೇವರನ್ನ ಹಿಂಬಾಲಿಸುವುದನ್ನ ಬಿಟ್ಬಿಡೋದಕ್ಕೆ, ಅಂದ್ರೆ ದೇವರನ್ನ ಹಿಂಬಾಲಿಸದೇ ಇರೋದಕ್ಕೆ ತೀರ್ಮಾನ ಮಾಡಿಬಿಡ್ತಾರೆ. ಬೇಗನೆ ದೇವರು ನನಗೆ ಉತ್ತರ ಕೊಟ್ಟಿಲ್ಲ, ದೇವರು ನನಗೆ ಸಹಾಯ ಮಾಡಿಲ್ಲ, ಮತ್ತೆ ನಾನು ಯಾಕೆ ಆತನನ್ನು ಹಿಂಬಾಲಿಸಬೇಕು? ಕೆಲವರು ನನ್ನ ಹತ್ರ ಬಳಿ ಹೇಳುತ್ತಾರೆ, ದೇವರು ನನಗೆ ಆರೋಗ್ಯ ಕೊಡಲಿ, ನಾನು Yesu ವನ್ನು ಹಿಂಬಾಲಿಸ್ತೇನೆ, ನನಗೆ ಸಾಲ ಬಾಧೆ ತೀರಲಿ, Yesu ವನ್ನು ಹಿಂಬಾಲಿಸ್ತೇನೆ, ನನ್ನ ಕುಟುಂಬ ಸರಿಯಾಗಲಿ, Yesu ವನ್ನು ಹಿಂಬಾಲಿಸ್ತೇನೆ, ಇಲ್ಲದೆ ಹೋದರೆ ಏನು ಮಾಡ್ತೀಯ, ನಾನು ಬಿಟ್ಬಿಡ್ತೀನಿ. ಅಂದರೆ ನಾವು ಆತುರ ಪಡುತ್ತೇವೆ. ದೇವರು ಕೊಡಬೇಕೆಂದಿರುವುದನ್ನು, ದೇವರು ಅನುಗ್ರಹಿಸಬೇಕೆಂದಿರುವುದನ್ನು ಕೂಡ ನಾವು ಹೊಂದಿಕೊಳ್ಳುವುದಕ್ಕೆ ಸಿದ್ಧರಿರುವುದಿಲ್ಲ. ಆತುರಪಟ್ಟು ನಾವು ಮುಂದಕ್ಕೆ ಹೋಗ್ತಾ ಇರ್ತೇವೆ. ಅದಕ್ಕೆ ಗಾದೆ ಮಾತು ಬಹಳ ಸ್ಪಷ್ಟ ಅಲ್ವಾ? ಯಾರು ಆತುರ ಪಡುತ್ತಾರೋ ಅವರಿಗೆ ಬುದ್ಧಿ ಮಟ್ಟ ಅಂತ, ಅಂದರೆ ಬುದ್ಧಿ ಕಡಿಮೆ ಇರುತ್ತದೆ. ಯಾಕೆಂದರೆ ಜ್ಞಾನಿಯಾದವನು ಇಲ್ಲವೇ ದೇವರನ್ನು ಆಶ್ರಯಿಸಿದವನು, ದೇವರ ಮೇಲೆ ಭರವಸೆ ಇಟ್ಟವರೇನು ಮಾಡ್ತಾರಂದ್ರೆ ಕಾಯುತ್ತಾರೆ, ಆತುರ ಪಡುವುದಿಲ್ಲ. ಆತನ ಮೇಲೆ ಆಶ್ರಿತರಾಗಿ ಎಲ್ಲ ಸಮಯದಲ್ಲಿ ಕರ್ತನು ನನಗೆ ಮಾಡುತ್ತಾನೆಂಬ ಭರವಸೆಯಿಂದ ಕಾಯುತ್ತಾ ಇರುತ್ತಾರೆ. ಇಲ್ಲಿ ನಾವು ನೋಡುತ್ತಾ ಇದ್ದೇವೆ, ಈ ಭಕ್ತನು ಹೇಳುತ್ತಾ ಇದ್ದಾನೆ, ಕರ್ತನನ್ನ ಹಿಂಬಾಲಿಸುವುದನ್ನ ಬಿಟ್ಟು ಬಿಡುವುದಕ್ಕೆ ನಾನು ಆತುರ ಪಡಲ್ಲ.
ಕೆಲವು ಸಾರಿ ದೇವರು ಉತ್ತರಿಸಿಲ್ಲ ಅಂದರೆ, ದೇವರು ನಮಗೆ ಅನುಗ್ರಹ ತೋರಿಲ್ಲ ಅಂದರೆ ದೇವರನ್ನ ಬಿಟ್ಬಿಟ್ಟು ಹೋಗೋದಕ್ಕೆ ಆತುರ ಪಡ್ತಾ ಇರ್ತೀವಿ. ಪಾಸ್ಟ್ರೆ ಹೇಳಿ, ಇನ್ನೆಷ್ಟು ತಿಂಗಳಾಗುತ್ತೆ, ಇನ್ನೆಷ್ಟು ದಿನದಲ್ಲಾಗುತ್ತೆ, ಆಗುತ್ತಾ ಆಗಲ್ವಾ, ನಾನು ದೇವರನ್ನ ಬಿಟ್ಬಿಟ್ಟು ಹೋಗ್ಬಿಡ್ತೀನಿ ಅಷ್ಟೇ. ಆತುರ ಪಡುವುದರಿಂದ ಅವರಿಗೇ ನಷ್ಟ ಹೊರತು ದೇವರಿಗೂ ಅಲ್ಲ, ದೇವ ಭಕ್ತರಿಗೂ ಅಲ್ಲ. ಪ್ರಿಯ ದೇವಜನವೇ, ಇಲ್ಲಿ ಭಕ್ತನು ಹೇಳುತ್ತಾ ಇದ್ದಾನೆ, ಅನೇಕ ಜನರು ಕರ್ತನನ್ನು ಬಿಟ್ಟು ಬಿಟ್ಟು ಹೋಗುವುದಕ್ಕೂ, ಹಣ ಸಂಪಾದನೆಯಿಂದ ಹೋಗುವುದಕ್ಕೂ, ಹೆಸರು ಸಂಪಾದನೆ ಮಾಡುವುದಕ್ಕೆ ಹೋಗುವುದಕ್ಕೂ, ಮನುಷ್ಯರನ್ನು ಮೆಚ್ಚಿಸುವುದಕ್ಕೂ ಆತುರಪಟ್ಟು ದೇವರನ್ನ ಬಿಟ್ಟು ಬಿಟ್ಟು ಹೋಗಿಬಿಡುತ್ತಾರೆ. ಮನುಷ್ಯರ ಕಣ್ಣಿನಲ್ಲಿ, ಮನುಷ್ಯರ ದೃಷ್ಟಿಯಲ್ಲಿ ನಾವು ಚೆನ್ನಾಗಿದ್ರೆ ಸಾಕು, ದೇವರು ನಮ್ಮನ್ನೇನ್ ಮಾಡ್ತಾರೆ ಅಂತ ಹೋಗ್ಬಿಡ್ತಾರೆ, ಆತುರ ಪಡ್ತಾರೆ. ಇವತ್ತು ನಮಗೆ ಸಿಗುವುದು ತಡವಾದರೂ, ಅನುಗ್ರಹಿಸಲ್ಪಡುವುದು ತಡವಾದರೂ ನಾವು ಕರ್ತನಲ್ಲಿ ಶಾಂತವಾಗಿ ಕಾದಿರಬೇಕು ಎಂದು ದೇವರ ವಾಕ್ಯವು ನಮಗೆ ಹೇಳುತ್ತದೆ. ಪ್ರಿಯ ದೇವಜನವೇ, ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನನ್ನ ಪ್ರೀತಿಯ ಸಹೋದರಿ ಸಹೋದರ, ಕರ್ತನ ಕಾರ್ಯದಲ್ಲಿ ನಾವು ಆತುರ ಪಡಬಾರದು. ಕೆಲವರು ಹೇಳ್ತಾರೆ, ಟೈಮ್ ಆಗೋಗ್ತಾ ಇದೆ, ವಯಸ್ಸಾಗೋಗ್ತಾ ಇದೆ, ಸಮಯ ಮೀರೋಗ್ತಾ ಇದೆ, ಅವರು ಕೊಡಬೇಕಾಗಿರೋ ಟೈಮ್ ಆಗೋಗ್ತಾ ಇದೆ, ಏನು ಮಾಡಬೇಕು? ದೇವ್ರಿಗೆ ಅರ್ಥ ಆಗಲ್ವಾ? ನಾನು ಸಾಲ ಕಟ್ಟಬೇಕು, ಇ ಎಮ್ I ಕಟ್ಟಬೇಕು, ಬಾಡಿಗೆ ಕಟ್ಟಬೇಕು, ಮದುವೆ ಮಾಡಬೇಕು, ಸ್ಕೂಲ್ ಫೀಸ್ ಕಟ್ಟಬೇಕು, ದೇವ್ರಿಗೆ ಅರ್ಥ ಆಗಲ್ವಾ? ದೇವರು ಟೈಮ್ ಒದಗಿಸ್ಬೇಕಲ್ವಾ ಅಂತ ನಾವು ದೇವರಿಗೆ ಟೈಮ್ ಕೊಡ್ತಾ ಇರ್ತೇವೆ. ನಾವು ದೇವರಿಗೆ ಟೈಮ್ ಕೊಡೋಕ್ಕೆ ನಾವು ಯಾರು ಪ್ರಿಯರೇ? ದೇವರು ತನ್ನ ಸಮಯದಲ್ಲಿ ತಾನು ಸುಂದರವಾಗಿ ಅದ್ಭುತವಾಗಿ ಮಾಡುತ್ತಾನೆ. ತಡವಾಗಿಯೂ ಅಲ್ಲ, ಬೇಗನೂ ಅಲ್ಲ, ಸರಿಯಾದ ಸಮಯಕ್ಕೆ ಆತನು ನಮಗೆ ಸಹಾಯವನ್ನು ಮಾಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಇಲ್ಲಿ ಎರಡನೇ ಭಾಗ ಹೇಳುತ್ತದೆ, ಅನಿವಾರ್ಯ ವಿಪತ್ತಿನ ದಿನವನ್ನು ಅಪೇಕ್ಷಿಸಲಿಲ್ಲ. ಅದರ ಅರ್ಥ ಏನು? ಖಂಡಿತವಾಗಿ ಕೆಲವು ಸಾರಿ ನಾವು ಈ ಒಂದು ರೀತಿಯಾಗಿ ಆತುರ ಪಟ್ಟರೆ ಅನಿವಾರ್ಯವಾಗಿ ಬಂದ್ಬಿಡ್ತದೆ. ಅನಿವಾರ್ಯ ಏನು ಆತುರ ಪಡ್ತೇವೆ? ಯಾವಾಗ ಆತುರ ಪಡ್ತೇವೆ ಗೊತ್ತಾ? ಅನಿವಾರ್ಯ. ಈಗ ಸಾಲ ತಗೊಳ್ಳೇಬೇಕು, ಇಲ್ಲಿನ ಸಾಲವನ್ನು ತುಂಬಲಿಕ್ಕೆ ಇನ್ನೊಂದು ಕಡೆ ಸಾಲ ಮಾಡಲೇಬೇಕು, ಮದುವೆ ಮಾಡಲೇಬೇಕು, ಗಾಡಿ ತಗೊಳ್ಳೇಬೇಕು, ಈಗ ಅನಿವಾರ್ಯ ಅಂತ ಹೇಳ್ತಾ ಇರ್ತೇವೆ. ದೇವಜನವೇ, ಯಾವುದೋ ಕೆಲವು ಕಾರ್ಯಗಳು ಅನಿವಾರ್ಯ, ಆದರೆ ಅನೇಕ ಸಾರಿ ನಾವೇ ಕಾರ್ಯಗಳನ್ನು ಅನಿವಾರ್ಯ ಮಾಡಿಕೊಳ್ಳುತ್ತೇವೆ, ಹೌದಲ್ವಾ? ಇದು ಈಗಲೇ ಬೇಕು, ಯಾರಿಗಾದರೂ ಏನಾದರೂ ತಗೊಬೇಕು ಅನಿಸಿದ್ರೆ ಸಮಾಧಾನನೇ ಇರಲ್ಲ. ಸಾಲ ಆದರೂ ಪರವಾಗಿಲ್ಲ, ಏನು ಮಾಡಿದ್ರೂ ಪರವಾಗಿಲ್ಲ, ಅದು ಬೇಗನೆ ತಗೊಂಡ್ಬಿಡ್ಬೇಕು. ಬೇಗನೆ ಆ ಕೆಲಸ ಮುಗಿಸುವುದಕ್ಕೋಸ್ಕರ ಏನು ಮಾಡೋಕ್ಕೂ ಸಿದ್ಧರಾಗಿರ್ತಾರೆ. ಅನಿವಾರ್ಯ ಅಂತ ಆಪತ್ತನ್ನು ಮೇಲೆ ಹೇಳ್ಕೊಳಕ್ಕಾಗಲ್ವಲ್ಲ.
ಅನಿವಾರ್ಯ ಅಂತ ಹೇಳಿಬಿಟ್ಟು ಇಲ್ಲ ಸಲ್ಲದೆ ಇರುವಂಥ ಕಾರ್ಯಗಳನ್ನು ಆತುರಪಟ್ಟು ಮಾಡಬಾರ್ದಲ್ವಾ? ಖಂಡಿತವಾಗಿ ದೇವರ ಚಿತ್ತ ಇದ್ದರೆ ಕೆಟ್ಟು ಹೋಗಿರುವುದನ್ನು, ನಿಂತು ಹೋಗಿರುವುದನ್ನು, ಆಗಬೇಕಾಗಿರುವುದನ್ನು ದೇವರು ಮಾಡಿಸ್ತಾನೆ. ನೀನು ಮಾಡೋಕ್ಕಾಗದೇ ಇರೋದನ್ನು ದೇವರು ಅವರ ಕೈಯಲ್ಲಿ ಮಾಡಿಸ್ತಾನೆ. ದೇವರು ದೇವರಿಗೆ ಎಲ್ಲವೂ ಸಾಧ್ಯ ಇದೆ. ಯಾವಾಗ ನಾವು ಆತುರ ಪಡ್ತೇವೆ ಅದನ್ನು ನಾವು ನೋಡಿಕೊಳ್ಳೋಣ. Bible ಲ್ಲಿ ಯಾವಾಗ ನಾವು ಆತುರ ಪಡುತ್ತೇವೆ? ಯೆರೆಮೀಯನ ಗ್ರಂಥದಲ್ಲಿಯೇ ಈ ಹದಿನೇಳನೇ ಅಧ್ಯಾಯ ಬರುವಂಥ ವಾಕ್ಯ, ಹದಿನೇಳನೇ ವಾಕ್ಯದಲ್ಲಿ, ನನಗೆ ಭಯಾಸ್ಪದವಾಗಬೇಡ, ಕೇಡಿನ ಕಾಲದಲ್ಲಿ ನನಗೆ ಆಶ್ರಯವಾಗಿದ್ದಿ ಅಂತ ಹೇಳ್ತಾ ಇದೆ. ಅದರ ಅರ್ಥ, ಯಾವಾಗ ನಾವು ಆತುರ ಪಡುತ್ತೇವೆ ಅಂದರೆ ನಮಗೆ ಭಯ ಬಂದಾಗ ಆತುರ ಪಡ್ತೇವೆ, ಹೌದಲ್ವಾ? ಭಯ ಬಂದಾಗ ನಾವು ಆತುರ ಪಡ್ತೇವೆ. ಒಂದು ಸರ್ಪವನ್ನು ಕಂಡಾಗ, ಹಾವನ್ನು ಕಂಡಾಗ, ಇಲ್ಲವೇ ಏನಾದರೂ ಅಪಘಾತದ ಸಂದರ್ಭದಲ್ಲಿ ಭಯ ಆಯಿತು ಅಂದರೆ ಸಣ್ಣದರಿಂದ ತಪ್ಪಿಸ್ಕೊಳ್ಬೇಕಾಗಿರೋದು ದೊಡ್ಡದಾಗೋಗ್ಬಿಡುತ್ತೆ. ಕೆಲವು ಸಾರಿ ಭಯದಲ್ಲಿ ಏನು ಮಾತಾಡ್ತಾ ಇದೀವೋ ಗೊತ್ತಲ್ಲ, ಗೊತ್ತಾಗಲ್ಲ. ಭಯದಲ್ಲಿ ಹೇಗೆ ಗಾಡಿ ಓಡಿಸ್ತಾ ಇದೀವೋ ಗೊತ್ತಾಗಲ್ಲ. ಭಯದಲ್ಲಿ ಏನು ಮಾಡ್ತಾ ಇದೀವೋ ನಮಗೆ ಗೊತ್ತಾಗಲ್ಲ. ಇಮ್ಮಿಡಿಯೇಟ್ ಆಗಿ ಮೈಂಡ್ ಬ್ಲಾಂಕ್ ಆಗೋಗುತ್ತೆ. ದೇವ್ರ ವಾಕ್ಯ ಹೇಳುತ್ತದೆ, ನೀನು ಆ ವಿಪ ಆತುರ ಪಡಲಿಲ್ಲ, ಅನಿವಾರ್ಯ ವಿಪತ್ತಿನ ದಿನವನ್ನು ನಾನು ಅಪೇಕ್ಷಿಸಲಿಲ್ಲ, ನೀನೇ ಬಲ್ಲೆ ದೇವರೇ, ನೀನೇ ಬಲ್ಲೆ. ಯೆರೆಮೀಯನು ಹೇಳ್ತಾ ಇದ್ದಾನೆ, ನೀನೇ ಬಲ್ಲೆ. ನಾನು ಆತುರ ಪಡ್ತಾ ಇದ್ದೀನಿ ಅನ್ನೋದು ನೀನು ಬಲ್ಲೆ, ವಿಪತ್ತು ಬಂದುಬಿಡುತ್ತದೆ ಅನ್ನೋದು ನೀನು ಬಲ್ಲೆ, ಆದರೆ ನಾನು ಅಪೇಕ್ಷಿಸುವುದಿಲ್ಲ. ನಿನ್ನ ಸಮಕ್ಷಮದಲ್ಲಿ ನನ್ನ ಬಾಯ ಮಾತು ಹೊರಟಿತು. ಇಲ್ಲಿ ಯೆರೆಮೀಯನು ಹೇಳುವಂಥ ಮಾತೇನೆಂದರೆ, ನನ್ನ ಆಸೆ ಪ್ರಕಾರ, ನನ್ನ ಇಷ್ಟ ಪ್ರಕಾರ ನಾನು ಸಭಾಪಾಲನೆಯನ್ನು ಮಾಡಲಿಲ್ಲ, ನಿನ್ನನ್ನು ಬಿಟ್ಟು ಓಡುವುದಕ್ಕೆ ಆತುರ ಪಡಲಿಲ್ಲ. ಯಾಕೆಂದರೆ ಅನಿವಾರ್ಯ ಅಂದಾಗ, ಭಯವು ಬಂದಾಗ ನನಗೆ ಆತುರತೆ ಬರುತ್ತದೆ. ಆದರೆ ನಾನೇನು ಮಾಡಬೇಕು ದೇವರೇ? ಜ್ಞಾನವನ್ನು ಹೊಂದಿಕೊಂಡು ನಾನೇನು ಮಾಡಬೇಕು? ನಡೆಯಬೇಕು ಎಂದು ಹೇಳುತ್ತಾ ಇದೆ. ಜ್ಞಾನ ಇಲ್ಲದೆ ಇದ್ದು ನಡ್ಕೊಂಡ್ರೆ ಏನಾಗುತ್ತೆ ಗೊತ್ತಾ? ಇದ್ದ ಸ್ಥಿತಿಗಿಂತಲೂ ಇನ್ನೂ ಅಪಾರ್ಥವಾಗಿ ತೊಂದರೆ ಆಗ್ತದೆ. ನೋಡಿ, ನಾವು ಮೊದಲು ಎರಡನೆಯ ಪೇತ್ರನ ಪತ್ರಿಕೆಯಲ್ಲಿ ಎರಡನೇ ಅಧ್ಯಾಯ ಇಪ್ಪತ್ತನೆಯ ವಾಕ್ಯದಲ್ಲಿ ಕರ್ತನು ರಕ್ಷಕನೂ ಆಗಿರುವ Yesu ಕ್ರಿಸ್ತನ ವಿಷಯವಾದ ಜ್ಞಾನವನ್ನು ಹೊಂದಿ ಲೋಕದ ಮಲಿನತ್ವಗಳಿಗೆ ತಪ್ಪಿಸಿಕೊಂಡವರು ತಿರುಗಿ ಅವುಗಳಲ್ಲಿ ಸಿಕ್ಕಿಕೊಂಡು ಸೋತು ಹೋದರೆ ಅವರ ಅಂತ್ಯಾವಸ್ಥೆಯು ಮೊದಲಿಗಿಂತ ಕೆಟ್ಟದ್ದಾಗಿದೆ ಎಂದು ಹೇಳುತ್ತಾ ಇದೆ. ನಾವು ಭಯದಲ್ಲಿ ಆಗಿರಬಹುದು, ಇಲ್ಲವೇ ನಾವು ಏನೋ ಬೇರೆ ಉದ್ದೇಶದಿಂದ ಆತುರದಿಂದ ಆಗಿರಬಹುದು. Yesu ಕ್ರಿಸ್ತನ ವಿಷಯವಾಗಿ Yesu ಕ್ರಿಸ್ತರು ನಮಗೆ ಭಯಪಡಬೇಡ, ಚಿಂತಿಸಬೇಡ ಎಂದು ಹೇಳಿದ ಮಾತುಗಳನ್ನು ನಾವು ಮರೆತು ಬಿಟ್ಟು, ಆ ಜ್ಞಾನವನ್ನು ನಾವು ಬಿಟ್ಟು ಬಿಟ್ಟು ಲೋಕದವರಂತೆ ಲೋಕದ ಕಾರ್ಯಗಳಲ್ಲಿ ನಾವೇನಾದರೂ ತಿರುಗಿ ಅವುಗಳಲ್ಲಿ ಸಿಕ್ಕಿಕೊಳ್ಳುವುದಾದರೆ, ನಾವು ಸೋತು ಹೋದರೆ ನಾವೇನಾಗ್ತೀವಿ? ಮೊದಲ ಸ್ಥಿತಿಗಿಂತಲೂ ಇಂದು ಹೀನ ಸ್ಥಿತಿಗೆ ನಾವು ಹೋಗುತ್ತೇವೆ ಅಂತ ದೇವರ ವಾಕ್ಯವು ಹೇಳುತ್ತಾ ಇದೆ. ಅರ್ಥ ಆಯ್ತಾ ಪ್ರಿಯ ದೇವಜನವೇ? ನಾವೇನಾದರೂ ಸೋತು ಹೋದರೆ, ಭಯಪಟ್ಟರೆ, ಆತುರ ಪಟ್ಟರೆ ಖಂಡಿತವಾಗಿ ಇದ್ದ ಸ್ಥಿತಿಗಿಂತ ಹೀನ ಸ್ಥಿತಿ ಆಗೋಗ್ತದೆ. ಅನಾರೋಗ್ಯ ಅಂತ ನಿಮ್ಗೆ ಯಾರಾದರೂ ಅನಿಸಿದ್ರೆ ಅದು ಕ್ಯಾನ್ಸರ್ ಆಗಿರಬಹುದು, ಕಾಯಿಲೆ ಆಗಿರಬಹುದು, ಕೆಟ್ಟದ್ದಾಗಿರಬಹುದು, ದುಷ್ಟನ ಕಾರ್ಯಗಳಾಗಿರಬಹುದು. ಏನಾದರೂ ನಮಗೆ ವಿರುದ್ಧವಾಗಿ ಬಂದರೆ ಅವುಗಳ ವಿಷಯದಲ್ಲಿ ನಾವು ಆತುರ ಪಡಬಾರದು, ಭಯಪಡಬಾರದು, ಸೋತು ಹೋಗುವುದಕ್ಕೆ ನಾವು ಚಿಂತಿಸಬಾರದು. ಆ ಥರ ಮಾಡಿದರೆ ಇದ್ದ ಸ್ಥಿತಿಗಿಂತಲೂ ನಮ್ಮ ಸ್ಥಿತಿ ಹೀನವಾದ ಸ್ಥಿತಿಯಾಗಿ ಮಾರ್ಪಟ್ಟು ಬಿಡುತ್ತದೆ. ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರಿಯ ಸಹೋದರಿ ಸಹೋದರ, ದೇವರು ಯಾಕೆ ಭಯಪಡಬೇಡ ಎಂದು ಹೇಳುತ್ತಾರೆ? ದೇವರು ಯಾಕೆ ಚಿಂತಿಸಬೇಡ ಎಂದು ಹೇಳುತ್ತಾರೆ? ದೇವರು ಯಾಕೆ ನಾನಿದ್ದೇನೆ ಎಂದು ಹೇಳುತ್ತಾರೆ? ಆದರೂ ನಾವು ಆ ಮಾತುಗಳನ್ನು ಮರೆತು ಹೋಗ್ತೇವೆ, ಭಯಪಡುತ್ತೇವೆ, ಆತುರ ಪಡುತ್ತೇವೆ, ಸೋತು ಹೋಗುತ್ತೇವೆ. ನಮ್ಮ ಸ್ಥಿತಿಯಾಗ ಏನಾಗುತ್ತೆ? ಮೊದಲ ಸ್ಥಿತಿಗಿಂತ ಹೀನವಾದ ಸ್ಥಿತಿಯಾಗಿ ಮಾರ್ಪಡುತ್ತದೆ ಅಂತ ದೇವರ ವಾಕ್ಯವು ಹೇಳುತ್ತಾ ಇದೆ. ಅಂತ್ಯಾವಸ್ಥೆಯು ಮೊದಲಿಗಿಂತ ಕೆಟ್ಟದಾಗಿ ಮಾರ್ಪಡುತ್ತದೆ ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ನಮ್ಮ ಸ್ಥಿತಿ ಏನಾಗುತ್ತದೆ? ಕೆಲವು ಸಾರಿ ನಮ್ಮ ಸ್ಥಿತಿ ಈ ರೀತಿಯಾಗಿ ಇರುವಾಗ ದೇವರ ವಾಕ್ಯವು ನಮಗೆ ಎಚ್ಚರಿಕೆಯನ್ನು ಕೊಡುತ್ತದೆ. ನೀವು ದೇವರ ವಾಕ್ಯವನ್ನು ನಂಬದೆ, ದೇವರ ಮಾತನ್ನು ನಂಬದೆ ನೀವೇನಾದರೂ ಹೋದರೆ ನಿಮ್ಮ ಸ್ಥಿತಿ ಏನು ಅಂತ ಒಂದು ಭಯಂಕರ, ಕೇಳಲಿಕ್ಕೂ ಓದಲಿಕ್ಕೂ ಅಸಹ್ಯಕರವಾದಂಥ ವಾಕ್ಯ ನಮ್ಮ ಹೀನ ಸ್ಥಿತಿಯನ್ನ ದೇವರು ತಿಳಿಸಿಕೊಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಪೇತ್ರನ ಎರಡನೆಯ ಪತ್ರಿಕೆ ಎರಡನೆಯ ಅಧ್ಯಾಯ ಇಪ್ಪತ್ತ ಎರಡನೆಯ ವಚನ. ನಾಯಿ ತಾನು ಕಕ್ಕಿದ್ದನ್ನ ನೆಕ್ಕುವುದಕ್ಕೆ ತಿರುಗಿಕೊಂಡಿತು ಮತ್ತು ತೊಳೆದ ಹಂದಿ ಕೆಸರಿನಲ್ಲಿ ಹೊರಳುವುದಕ್ಕೆ ಹೋಯಿತು ಎಂಬ ನಿಜವಾದ ಗಾದೆಗೆ ಸರಿಯಾಗಿ ನಡೆದಿದ್ದಾರೆ ಎಂದು ಹೇಳುತ್ತಾ ಇದೆ. ನೋಡಿ, ಪೇತ್ರನು ಯಾವ ರೀತಿಯಾದಂಥ ಪದವನ್ನು ಉಪಯೋಗಿಸ್ತಾ ಇದ್ದಾನಂದ್ರೆ, ನಾವು ಒಂದು ವೇಳೆ ದೇವರ ಮಾತನ್ನ ಕೇಳಿ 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 ಮನ ತಿರುಗದೆ, ಮಾರ್ಪಾಡು ಹೊಂದದೆ, ಆತುರ ಕೊಟ್ಟು ಪಾಪದಲ್ಲಿ ಬಿದ್ದು ಮತ್ತೆ ಮತ್ತೆ ಮಾಡಿದ ಪಾಪವನ್ನೇ ಮಾಡುತ್ತಾ ಇದ್ದರೆ ದೇವರ ವಾಕ್ಯ ಹೇಳುವಂಥ ಮಾತು ನಾವೇನಂತೆ ಈ ಒಂದು ವಾಕ್ಯಕ್ಕೆ ಹೋಲಿಕೆ ಮಾಡಲ್ಪಟ್ಟಿದೆ.
ಅನೇಕ ಜನರು ಕೆಲವು ಕಾರ್ಯಗಳಲ್ಲಿ, ವ್ಯಭಿಚಾರದ ಕಾರ್ಯಗಳಲ್ಲಿ, ಕಳ್ಳತನ, ಮೋಸ, ವಂಚನೆ, ವಿಗ್ರಹಾರಾಧನೆ, ಈ ರೀತಿಯಾದಂಥ ಕಾರ್ಯಗಳಲ್ಲಿ ಅನೇಕ ಸಾರಿ ಯಾರಿಗೋ ಭಯಪಟ್ಟು ಆತುರಪಟ್ಟು ಸೋತು ಹೋದ ಸ್ಥಿತಿಯಿಂದ ಅವರು ಮತ್ತೆ ಹಿಂತಿರುಗಿ ಹಳೆಯ ಕಾರ್ಯಗಳಿಗೆ ಹೋಗುವಾಗ ದೇವರು ಹೇಳ್ತಾನೆ, ಆತುರ ಪಡುವುದರಿಂದ ನಂಬಿಕೆ ಹೆಚ್ಚುವುದಿಲ್ಲ, ಬದಲಾಗಿ ನಿನ್ನ ನಂಬಿಕೆ ಕುಗ್ಗುತ್ತದೆ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನನ್ನ ಪ್ರೀತಿಯ ದೇವಜನವೇ, ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನಿಮಗೂ ನನಗೂ ಎಚ್ಚರಿಕೆಯ ಮಾತು. ನಮಗೆ ಗೊತ್ತಿದ್ದೂ ಗೊತ್ತಿದ್ದು ಪಾಪ ಮಾಡ್ತಾ ಇದ್ದರೆ, ಮಾಡಿದ ತಪ್ಪನ್ನೇ ಮಾಡುತ್ತಾ ಇದ್ದರೆ, ದೇವರ ವಾಕ್ಯ ಪೇತ್ರನ ಮೂಲಕವಾಗಿ ನಾಯಿ ತಾನು ಕಕ್ಕಿದ್ದನ್ನು ನೆಕ್ಕುವುದಕ್ಕೆ ತಿರುಗಿಕೊಂಡಿತ್ತು. ಹೇಗೆ ಹೋಲಿಕೆ ಮಾಡ್ತಾ ಇದ್ದಾನೆ ನೋಡಿ, ಪದೇ ಪದೇ ಮತ್ತೆ ಅದೇ ಪಾಪಕ್ಕೆ. ಆದರೆ ಜನರು ಹೇಳೋದು ಏನು ಮಾಡೋದು ಏನು ಮಾಡೋದು ಆತುರ ಪಟ್ಬಿಟ್ಟೆ, ತಪ್ಪು ಮಾಡಿಬಿಟ್ಟೆ ನಾನು, ಮತ್ತೆ ಮತ್ತೆ ಅದನ್ನೇ ಮಾಡ್ತಾ ಇದ್ದೀನಿ ಅಂತ ಹೇಳಿ ಕೆಲವು ಸಾರಿ ಸಮಜಾಯಿಷಿಯನ್ನು, ಕಾರಣಗಳನ್ನು ಕೊಡ್ತಾ ಇರ್ತಾರೆ. ಆದರೆ ಅವರ ಮನಸ್ಸಾಕ್ಷಿಗೆ ಗೊತ್ತುಂಟು ಅವರು ಮಾಡ್ತಾ ಇರೋದು ತಪ್ಪು ಎಂದು. ತಾನು ಮಾಡ್ತಾ ಇರೋದು ತಪ್ಪು ಎಂದು ಅವನಿಗೆ ಗೊತ್ತು. ದಾವೀದನು ಹೇಳ್ತಾ ಇದ್ದಾನೆ, ನಾನು ಮಾಡಿದ ಪಾಪವು ನನಗೆ ಗೊತ್ತು, ನನ್ನ ಪಾಪವು ನನ್ನ ಮುಂದೆ ಇದೆ, ಕೇವಲ ನಿನಗೆ ತಪ್ಪು ಮಾಡಿದ್ದೇನೆ, ನಿನ್ನ ದೃಷ್ಟಿಗೆ ಕೆಟ್ಟದಾಗಿರುವುದನ್ನೇ ಮಾಡಿದ್ದೇನೆ. ಗೊತ್ತು ಅವನಿಗೆ ತಾನು ಮಾಡಿರೋದು ಪಾಪ ಎಂದು. ಆದರೆ ದಾವೀದನು ಪಶ್ಚಾತ್ತಾಪ ಪಟ್ಟು ಬಿಟ್ಟನು, ಮನ ತಿರುಗಿಕೊಂಡನು. ಪ್ರಿಯ ದೇವಜನವೇ, ಆದರೆ ನಾವು ಅನೇಕ ಸಾರಿ ಏನು ಮಾಡ್ತೇವೆ? ಮನ ತಿರುಗಿಕೊಳ್ಳುವುದಿಲ್ಲ, ದೇವರ ಕಡೆಗೆ ತಿರುಗಿಕೊಳ್ಳುವುದಿಲ್ಲ, ಬದಲಾಗಿ ಪಾಪದ ಕಡೆಗೆ ಹೊರಳುತ್ತಾ ಇರ್ತೇವೆ. ಅನೇಕರು ಹೇಳ್ತಾರೆ, ಆತುರ ಪಟ್ಬಿಟ್ಟೆ, ತಪ್ಪು ಮಾಡಿಬಿಟ್ಟೆ. ಅನೇಕರು ಹೇಳ್ತಾರೆ, ಪದೇ ಪದೇ ಕುಡಿಯೋದು, ಪದೇ ಪದೇ ವ್ಯಭಿಚಾರದ ಕಾರ್ಯಗಳು, ಪದೇ ಪದೇ ಕೆಟ್ಟ ಕಾರ್ಯಗಳು, ದೇವರಿಗೆ ವಿರುದ್ಧವಾದ ಕೃತ್ಯಗಳನ್ನು ಮಾಡುವಾಗ ದೇವರು ಹೇಳ್ತಾನೆ, ಮತ್ತೆ ನಾಯಿ ಥರ ಅದೇ ಹೊಲಸಿಗೆ ಹೋಗ್ತಾ ಇದೆಯೇ, ಅದೇ ಪಾಪಕ್ಕೆ ನೀನು ಹೋಗ್ತಾ ಇದೀಯೇ, ಮನ ತಿರುಗಿಕೋ, ನನ್ನ ಕಡೆಗೆ ತಿರುಗಿಕೋ, ಪಾಪವನ್ನು ಮತ್ತೆ ಮಾಡಕ್ಕೆ ಹೋಗಬೇಡ, ನಾಯಿ ಕಕ್ಕಿದ್ದನ್ನು ನೆಕ್ಕುವ ರೀತಿಯಲ್ಲಿ ತಿರುಗಿಕೊಳ್ಳಬೇಡ, ತೊಳೆದ ಹಂದಿ ಕೆಸರಿನಲ್ಲಿ ಹೊರಡುವುದಕ್ಕೆ ಹೋಯಿತು ಎಂಬ ಮಾತು. ತೊಳೆದು ದೇವರು ನಮ್ಮನ್ನು ಶುದ್ಧೀಕರಣ ಮಾಡಿ ವಾಕ್ಯಗಳಿಂದ ಪ್ರತಿ ಸಾರಿ ಭಯಪಡಬೇಡ, ಚಿಂತಿಸಬೇಡ, ಕಳವಳಗೊಳ್ಳಬೇಡ, ಆತುರ ಪಡಬೇಡ, ಕಾದುಕೋ, ಸಮಯ ತೆಗೆದುಕೋ, ದೇವರಿದ್ದಾನೆ. ಈ ಥರದ ಕಾರ್ಯಗಳನ್ನೆಲ್ಲ ದೇವರು ಹೇಳಿ ನಮ್ಮನ್ನು ತೊಳೆದು ಶುದ್ಧೀಕರಣ ಮಾಡಿ ಬಂಡೆಯ ಮೇಲೆ ನಿಲ್ಲಿಸಿ ಬಟ್ಟೆ ಹಾಕಿ ಸುಂದರವಾಗಿ ಮಾಡಿದರೆ ಸಡನ್ನಾಗಿ ಆತುರಪಟ್ಟು ಪಾಪದಲ್ಲಿ ಬಿದ್ದೋಗಿ ಮತ್ತೆ ಏನು ಮಾಡೋಕ್ಕಾಗಲ್ಲ, ಏನೋ ಶೋಧನೆ, ಏನೋ ಗೊತ್ತಿಲ್ದಿರ ಮತ್ತೆ ಹಿಂಗಾಗೋಯ್ತು ಅಂತೇಳಿ ಆತುರ ಪಟ್ಬಿಟ್ಟೆ ಅಂತ ಹೇಳ್ತಾ ಇರ್ತಾರೆ. ಪ್ರೀತಿ ದೇವಜನವೇ, ಇವತ್ತು ದೇವರ ವಾಕ್ಯ ಹೇಳುತ್ತದೆ, ನೀವು ಎಷ್ಟು ನಾನು ನಿಮ್ಮನ್ನು ಶುದ್ಧಿ ಮಾಡಿದರು, ಎಷ್ಟು ಹೇಳ್ಕೊಟ್ರು, ಪದೇ ಪದೇ ಮತ್ತೆ ಅದೇ ತಪ್ಪನ್ನು ಮಾಡಿ, ಅಯ್ಯೋ ಏನು ಮಾಡೋದು, ಆತುರ ಪಟ್ಬಿಟ್ಟೆ ಅಂತ ಹೇಳಿ ನೀವು ಮಾತು ಹೇಳ್ತಾ ಇದ್ದೀರಾ. ದೇವರು ಇವತ್ತು ಹೇಳ್ತಾನೆ, ಆ ರೀತಿಯಾದ ಕಾರ್ಯವನ್ನು ಮಾಡುವುದರಿಂದ ಯಾವ ಪ್ರಯೋಜನವೂ ಇಲ್ಲ.
ಪ್ರಿಯದೇವಜನವೇ, ಯೆಶಾಯನ ಪ್ರವಾದನೆಯ ಗ್ರಂಥದಲ್ಲಿ ಐವತ್ತೊಂಬತ್ತನೇ ಅಧ್ಯಾಯ ಎರಡು ಮೂರರಲ್ಲಿ, ಆದರೆ ನಿಮ್ಮ ಅಪರಾಧಗಳೇ ನಿಮ್ಮ ದೇವರಿಂದ ನಿಮ್ಮನ್ನು ಅಗಲಿಸುತ್ತಾ ಬಂದಿವೆ, ನಿಮ್ಮ ಪಾಪಗಳೇ ಆತನು ಕೇಳಲಾರದಂತೆ ಆತನ ಮುಖಕ್ಕೆ ಅಡ್ಡಿಯಾಗಿವೆ, ನಿಮ್ಮ ಕೈಗಳು ರಕ್ತದಿಂದ ಹೊಲಸಾಗಿವೆ, ನಿಮ್ಮ ಬೆರಳುಗಳು ಅಪರಾಧದಿಂದ ಅಶುದ್ಧವಾಗಿವೆ, ನಿಮ್ಮ ತುಟಿಗಳು ಸುಳ್ಳಾಡುತ್ತವೆ, ನಿಮ್ಮ ನಾಲಿಗೆಯು ಕೆಡುಕನ್ನ ನುಡಿಯುತ್ತದೆ. ದೇವರ ವಾಕ್ಯ ಹೇಳುತ್ತದೆ, ಈ ರೀತಿಯಾಗಿ ನೀವು ಮಾಡ್ತಾ ಇದ್ದೀರಾ, ನೀವೇ ನಿಮ್ಮ ದೇವರಿಗೆ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದೀರಾ. ತಾಳ್ಮೆ ಇಲ್ಲದೆ, ಕಾಯದೆ, ನಂಬಿಕೆ ಇಡದೆ, ಕರ್ತನ ವಾಕ್ಯದಲ್ಲಿ ಭರವಸೆ ಇಡದೆ ನಾವು ಅನೇಕ ಸಾರಿ ಆತುರ ಪಟ್ಬಿಡ್ತಾ ಇದ್ದೀವಿ. ಪಾಪಕ್ಕೆ, ಅಪರಾಧಕ್ಕೆ ನಾವು ಒಪ್ಪಿಸಿಕೊಟ್ಟು ನಾವು ದೇವರಿಂದ ನಾವು ದೂರ ಆಗ್ತಾ ಇದ್ದೀವಿ. ಅದಕ್ಕೆ ದೇವರು ನಮ್ಮ ಪ್ರಾರ್ಥನೆಗಳನ್ನು ಕೇಳುತ್ತಿಲ್ಲ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಯಾವುದೇ ಕಾರ್ಯದಲ್ಲಿ ಸೋತ್ ಹೋದನು ಅಂತ ಇದ್ರೂ ಕೂಡ ದೇವರ ಮಾತಿನ ಮೇರಿ ಮಾತನ್ನ ಮೀರಿ ನಾವು ಹೋಗಬಾರ್ದು. ಯಾಕೆಂದ್ರೆ ದೇವರು ಆ ರೀತಿಯಾಗಿ ಹೇಳ್ತಾನೆ. ಯೋಹಾನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಆರನೇ ವಚನ, ಯಾವನು ನನ್ನಲ್ಲಿ ನೆಲೆಗೊಂಡಿರುವುದಿಲ್ಲವೋ ಅವನು ಆ ಕೊಂಬೆಯಂತೆ ಹೊರಕ್ಕೆ ಬಿಸಾಡಲ್ಪಟ್ಟು ಒಣಗಿ ಹೋಗುವನು ಅಂತ ಕೊಂಬೆಗಳನ್ನು ಕೂಡಿಸಿ ಬೆಂಕಿಯಲ್ಲಿ ಹಾಕುತ್ತಾರೆ, ಅವು ಸುಟ್ಟು ಹೋಗುತ್ತವೆ ಎಂದು ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ಇವತ್ತು ನಿಜಾನೇ ದೇವರು ನಮಗೆ ಎಷ್ಟೋ ಅವಕಾಶಗಳನ್ನು ಕೊಡುತ್ತಾ ಇದ್ದಾರೆ, ಎಷ್ಟೋ ಎಚ್ಚರಿಕೆಗಳನ್ನು ಕೊಡುತ್ತಾ ಇದ್ದಾರೆ. ಆದರೆ ಅನೇಕ ಸಾರಿ ಕ್ರೈಸ್ತರಾದ ದೇವ ಮಕ್ಕಳಾದ ನಾವು ಆತುರ ಪಟ್ಟು ಬಿಟ್ಟು, ಪಾಪಕ್ಕೆ ಅವಕಾಶ ಕೊಟ್ಟು ಬಿಟ್ಟು, ದೇವರು ನಮ್ಮನ್ನು ಪರಿಶುದ್ಧಗೊಳಿಸಿ ನಮ್ಮನ್ನು ಶುಚಿ ಮಾಡಿ ತನ್ನ ಪ್ರಾಣವನ್ನು ಕೊಟ್ಟು ನಮ್ಮ ತಮ್ಮ ರಕ್ತದಿಂದ ನಮ್ಮನ್ನು ಶುದ್ಧೀಕರಣ ಮಾಡಿರುವುದನ್ನು ನಾವು ಮರೆತು ಬಿಟ್ಟು ಆತುರ ಪಟ್ಟು ಬಿಡ್ತಾ ಇದ್ದೇವೆ. ಇವತ್ತು ವಾಕ್ಯವನ್ನು ಕೇಳಿಸಿಕೊಂಡ ನೀವು ನಾನು ಪಾಪದ ವಿಷಯದಲ್ಲಿ, ದುಷ್ಟನ ವಿಷಯದಲ್ಲಿ, ಸೈತಾನನ ವಿಷಯದಲ್ಲಿ, ಕೆಟ್ಟತನ ಮಾಡುವುದರ ವಿಷಯದಲ್ಲಿ ನಾವು ತಾಳ್ಮೆಯಿಂದಿರಬೇಕು, ಕಾಯಬೇಕು. ಕರ್ತನು ಸಹಾಯ ಮಾಡ್ತಾನೆಂದು ನಂಬಬೇಕು. ಇಲ್ಲದೆ ಹೋದರೆ ಹೀಗೆ ನಮ್ಮನ್ನು ನಾವೇ ದೇವರಿಗೆ ದೂರ ಮಾಡಿಕೊಂಡ್ಬಿಡ್ತೀವಿ. ಆದ್ದರಿಂದ ನಾವು ಆ ರೀತಿಯಾಗಿರೋದು ಬೇಡ. ಕರ್ತನಿಗೆ ನಮ್ಮನ್ನು ಒಪ್ಪಿಸಿಕೊಡೋಣ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಕರ್ತನೇ, ಹೌದು ಸ್ವಾಮಿ, ಲೋಕದ ಜನ ಹೇಳುತ್ತಾರೆ ಆತುರಗಾರನಿಗೆ ಬುದ್ಧಿ ಮಟ್ಟ ಎಂದು. Bible ಕೂಡ ಹೇಳುವುದಪ್ಪ, ಆತುರ ಪಡಬೇಡ್ರಿ, ವಾಕ್ಯವನ್ನು ನಂಬ್ರಿ, ವಾಗ್ದಾನವನ್ನು ಹಿಡೀರಿ, ಕರ್ತನಲ್ಲಿ ಕಾಯಿರಿ, ಕರ್ತನು ಉನ್ನತ ಸ್ಥಿತಿಗೆ ನಿಮ್ಮನ್ನು ತರುತ್ತಾನೆ ಎಂಬುದಾಗಿ. ಆದರೆ ಅಪ್ಪ, ಅನೇಕ ಸಾರಿ ದುಡುಕು ಬಿಡ್ತೇವೆ, ಆತುರ ಪಟ್ಟು ಬಿಡುತ್ತೇವೆ, ಪಾಪಕ್ಕೆ ಕೈ ಹಾಕಿಬಿಡುತ್ತೇವೆ. ಕಾರಣ ಯಾವುದೋ ಭಯ, ಯಾವುದೋ ಸೋಲಿನ, ಯಾವುದೋ ಚಿಂತೆಯ, ಯಾವುದೋ ಮನುಷ್ಯರ ಮೇಲಿನ ಭರವಸೆಯಿಂದ ನಾವು ಕರ್ತನೆ ಆತುರ ಪಟ್ಟುಬಿಟ್ಟು ದಾರಿ ತಪ್ಪಿ, ದೇವರೇ ನಾವು ಹಣದಿಂದೆ, ವ್ಯಕ್ತಿಗಳ ಹಿಂದೆ, ಪರಿಸ್ಥಿತಿಗಳ ಹಿಂದೆ ಹೋಗ್ಬಿಟ್ಟು ನಿಮ್ಮ ಮೇಲೆ ನಾವು ಭರವಸೆ ಇಡದೆ ಅಪ್ಪ ನಾವು ಆತುರ ಪಟ್ಟು ಬಿಡ್ತೇವೆ. ಇದರಿಂದ ನಿನ್ನ ವಾಕ್ಯ ಹೇಳುತ್ತದೆ, ಪರಿಶುದ್ಧ ಮಾಡಿದ ನಿಮ್ಮನ್ನ, ತೊಳೆದು ಶುದ್ಧೀಕರಿಸಿದ ನಿಮ್ಮನ್ನ ಮತ್ತೆ ನೀವು ಪಾಪದಲ್ಲಿ ಹೋಗ್ಬಿಟ್ರಲ್ವಾ, ಹಂದಿಯ ಹಾಗೆ ನಾಯಿಯ ಹಾಗೆ ಹಿಂತಿರುಗಿ ಬಿಟ್ರಲ್ವಾ, ನೀವು ಮಾಡಿದ ಪಾಪಗಳೇ ನಿಮ್ಮನ್ನು ನನ್ನನ್ನು ಅಗಲಿಸಿವೆ, ನಿನಗೂ ನನಗೂ ದೂರವಾಗಿವೆ, ಆದ್ದರಿಂದಲೇ ನಿಮ್ಮ ಪ್ರಾರ್ಥನೆಗೆ ಉತ್ತರ ಸಿಗುತ್ತಿಲ್ಲ ಎಂದು ನಿನ್ನ ವಾಕ್ಯ ನಮಗೆ ಎಚ್ಚರಪಡಿಸ್ತಾ ಇದೆಯಲ್ಲಪ್ಪ.
ಕರ್ತನೇ, ಇವತ್ತು ಯಾರಲ್ಲಿ ಪ್ರಾರ್ಥನೆಯಲ್ಲಿ ಭಾಗವಹಿಸುತ್ತಾ ಇದ್ದೇವೋ ದಯಮಾಡಿ ನಮ್ಮನ್ನು ಶುದ್ಧೀಕರಣ ಮಾಡಪ್ಪ. ನಾವಪ್ಪ ಈಗಲಾದರೂ ಮನ ತಿರುಗಿಕೊಳ್ಳಲೇ ಹೋದರೆ ನಮ್ಮನ್ನು ನೀವು ಬೆಂಕಿಗೆ ಹಾಕಿ ಸುಟ್ಟು ಬಿಡುತ್ತೀರಾ. ಹೌದಪ್ಪ, ಅದು ಎಲ್ಲರಿಗೂ ಗೊತ್ತುಂಟು. ಆದರೆ ನಾವು ಅದನ್ನು ಭಯಪಡದೆ ನಾವು ಕರ್ತನೇ ಬೇಕಾಬಿಟ್ಟಿ ಜೀವಿಸುವಂಥವರಾಗಿರುತ್ತೇವೆ. ದಯಮಾಡಿ ನಾವು ನಿನ್ನ ವಾಕ್ಯಾನುಸಾರವಾಗಿ ನಡೆಯುವಂತೆ ನೀವು ನಮಗೆ ಕೃಪೆಯನ್ನು ತೋರಿಸಿರಿ ಅಪ್ಪ. ನಿಮ್ಮ ಕಡೆಗೆ ತಿರುಗಿಕೊಂಡು ನೀವು ಕೊಡುವ ಸಹಾಯವನ್ನು ಹೊಂದುವುದಕ್ಕೆ ನಮಗೆ ಸಹಾಯ ಮಾಡಿಕೊಡ್ರಿ ಅಪ್ಪ. ಯಾರು ನಿಮ್ಮ ಕಡೆಗೆ ಮನ ತಿರುಗಿ ಬರುತ್ತಾರೋ, ನಿಮ್ಮ ಕಡೆಗೆ ಕೂಗಿಕೊಳ್ಳುತ್ತಾರೋ, ಹೌದಪ್ಪ ನಾನು ಪಾಪಿ ಎಂದು ಒಪ್ಪಿಕೊಳ್ಳುತ್ತಾರೋ, ಹೀಗೆ ಕರ್ತನೇ ಸ್ವಾಮಿ, ಆ ತಪ್ಪಿ ಹೋದ ಮಗನು ಹಿಂತಿರುಗಿ ಬರುವಾಗ ತಂದೆಯು ಕರ್ತನೇ ಅವನ ಬಟ್ಟೆಯನ್ನು ನೋಡಲಿಲ್ಲ, ಅವನ ಸ್ಥಿತಿಯನ್ನು ನೋಡಲಿಲ್ಲ, ಅಪ್ಪಿಕೊಂಡು ಮುದ್ದಾಡಿ ಅವನಿಗೆ ಕರ್ತನ ದೇವರ ಹಬ್ಬವನ್ನು ಮಾಡಿ ದೇವರ ತನ್ನ ಮಗನನ್ನಾಗಿ ಸ್ವೀಕಾರ ಮಾಡಿಕೊಂಡನು. ನಾವು ಪಶ್ಚಾತ್ತಾಪಪಟ್ಟು ಪಾಪಹರಿಕೆ ಮಾಡಿ ಹಿಂತಿರುಗಿ ಬರುವುದಾದರೆ ನೀವು ಹಾಗೆ ನಮ್ಮನ್ನು ಅಂಗೀಕರಿಸಿಕೊಳ್ಳುತ್ತೀರಾ, ನಾವು ನಂಬುತ್ತಾ ಇದ್ದೇವೆ. ಖಂಡಿತವಾಗಿ ಈ ಪ್ರಾರ್ಥನೆಯನ್ನು ಕೇಳಿ ನೀವು ಸಹಾಯ ಮಾಡಿ ಉತ್ತರ ಕೊಟ್ಟು ಅದ್ಭುತವಾದ ರೀತಿಯಲ್ಲಿ ನಮ್ಮನ್ನು ನಡೆಸುತ್ತೀರೆಂಬುದಾಗಿ ಆರೋಗ್ಯ ಕೊಡು, ಸಮಾಧಾನ ಕೊಡು, ಪರಲೋಕದ ಎಲ್ಲ ಆಶೀರ್ವಾದಗಳನ್ನು ಕೊಡು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ನೀನು ಉತ್ತಮನು, ಒಳ್ಳೆಯವನಪ್ಪ. ಈ ದಿನದೆಲ್ಲ ನಮ್ಮ ಸಂಗಡ ಇದ್ದು ಪಾಪಕ್ಕೆ ದೂರವಾಗಿದ್ದುಕೊಂಡು ಪರಿಶುದ್ಧರಾಗಿ ಆಶೀರ್ವಾದ ಹೊಂದಿಕೊಂಡಿರುವುದಕ್ಕೆ ನಮಗೆ ಸಹಾಯ ಮಾಡಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಎಲ್ಲ ಸ್ತುತಿ ಸ್ತೋತ್ರ ನಿಮಗೆ ಸಲ್ಲಿಸ್ತಾ ಇದ್ದೇವಪ್ಪ. ನಮ್ಮನ್ನೇ ನಿನ್ನ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತಾ ದೇವರೇ, ನಿನ್ನ ಸಮ್ಮುಖದಲ್ಲಿ ಬಂದು ಆರೋಗ್ಯಕ್ಕಾಗಿ ಸಹಾಯಕ್ಕಾಗಿ ಎದುರು ನೋಡುತ್ತಿರುವ ಇವರನ್ನು ಕರುಣಿಸು, ಪಾಪದಲ್ಲಿರುವವರನ್ನು ಪರಿಶುದ್ಧಗೊಳಿಸಿ ನಿನ್ನ ಪ್ರಿಯ ಮಕ್ಕಳನ್ನಾಗಿ ನಮ್ಮನ್ನು ಅಂಗೀಕರಿಸಿ ಎಂಬುದಾಗಿ ನಮ್ಮ ರಕ್ಷಕನು ಕರ್ತನು ಒಡೆಯನಾದ Yesuವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್.